ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ನಾವು ಯಕ್ಷಿಣಿ ಆರಾಧಕರು. ಆ ಒಂದು ಯಕ್ಷಿಣಿಯಿಂದ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಜನಗಳಿಗೆ ಮಾಡಿಕೊಟ್ಟಿದ್ದೀವಿ. ಏನು ಕೆಲಸ? ಯಾರಿಗಾದ್ರೂ ಏನಾದರೂ ಒಂದು ತೊಂದರೆಗಳಾಗಿದ್ದರೆ ನೆಗೆಟಿವ್ ಎನರ್ಜಿಯಿಂದ, ಅಂತಹ ಒಂದು ಸಮಸ್ಯೆಗಳು ಎಂಥ ಕಷ್ಟನೇ ಇರಲಿ, ಅಂಥದ್ದಕ್ಕೆಲ್ಲ ಕೈ ಹಾಕಿ ಬುಡ ಸಮೇತ ಅದನ್ನು ತೆಗೆದು ಕ್ಲಿಯರ್ ಮಾಡೋದು ನಮ್ಮ ಒಂದು ಜವಾಬ್ದಾರಿ, ನಾವು ಮಾಡಿದ್ದೀವಿ. ಇನ್ನು ಮುಂದೆ ಮಾಡ್ತಾನೂ ಇರ್ತೀವಿ. ಯಾಕಂದರೆ ಬಹಳಷ್ಟು ಜನ ಬಹಳ ವಿಚಿತ್ರವಾದ ಸಮಸ್ಯೆಯಿಂದ ಬಳ ಬಳಲ್ತಾ ಇದ್ದಾರೆ. ಮತ್ತು ಕೆಲವಷ್ಟು ಪರಿಹಾರವನ್ನು ನಾವು ಉಚಿತವಾಗಿ ವಿಡಿಯೋದ ಮೂಲಕ ಕೊಡ್ತಾ ಇರ್ತೀವಿ. ಸೊ ಹೋದ ವಿಡಿಯೋದಲ್ಲೂ ಒಂದು ಪರಿಹಾರವನ್ನು ಕೊಟ್ಟಿದ್ವಿ, ಮುಂದಿನ ವಿಡಿಯೋದಲ್ಲೂ ಒಂದು ಪರಿಹಾರವನ್ನು ಕೊಡ್ತೀವಿ. ಈ ರೀತಿಯಲ್ಲಿ ಪರಿಹಾರ ಅಂತಕ್ಕಂಥದ್ದು ನಡೀತಾನೇ ಇರುತ್ತೆ. ಬಹಳ ವಿಶೇಷವಾಗಿ ಯಕ್ಷಿಣಿಯರಲ್ಲಿ ಒಂದು ವಶೀಕರಣ ಶಕ್ತಿ ಇರುವಂತಹ, ವಶೀಕರಣ, ಆಕರ್ಷಣೆ, ನೀವು ಏನು ಬೇಕಾದ್ರೂ ಕರಿಬೋದು, ಅಂತಹ ಶಕ್ತಿ ಇರುವಂತಹ ಒಂದು ಯಕ್ಷಿಣಿ ಯಾರು ಅಂದರೆ ರತಿಪ್ರಿಯಾ ಯಕ್ಷಿಣಿ. ರತಿಪ್ರಿಯಾ ಯಕ್ಷಿಣಿ ಏನು ಕಾಮನ ಹೆಂಡತಿಯಾಗಿರ್ತಕ್ಕಂಥ ರತಿ ಇರ್ತಾಳೆ, ಅವಳೇ ಯಕ್ಷಿಣಿ, ರತಿಪ್ರಿಯಾ ಯಕ್ಷಿಣಿ ಅಂತ. ಎಂತಹ ಪವರ್ಫುಲ್ ಯಕ್ಷಿಣಿ ಅಂದರೆ, ನಿಮ್ಮ ಒಂದು ವ್ಯಾಪಾರ ತೊಂದರೆಯಾಗಿ ನಡೀದೇ ಇರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸವೂ ಸುಸೂತ್ರವಾಗಿ ನಡೀದೇ ಇರ್ಬೋದು, ನೀವು ತುಂಬ ಇಷ್ಟಪಟ್ಟವರು ನಿಮಗೆ ಸಿಗದೇ ಇರ್ಬೋದು, ಮತ್ತು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸಗಳಲ್ಲಿ ಅದು ನಿಮಗೆ ಒಳ್ಳೆಯ ಥರದಲ್ಲಿ ನಿಮಗೆ ಅನುಕೂಲ ಆಗಬೇಕು ಅಂತಕ್ಕಂಥ ಇಚ್ಛೆ ಉಳ್ಳವರು ಈ ರತಿಪ್ರಿಯ ಯಕ್ಷಿಣಿಯ ಒಂದು ಆರಾಧನೆ ಇದೆಯಲ್ಲ, ಇದು ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಈ ರತಿಪ್ರಿಯ ಯಕ್ಷಿಣಿ ಅಂತಕ್ಕಂಥದ್ದು ಮೂರು ಸಾವಿರ ವರ್ಷಗಳ ಹಿಂದೆ ಐದು ಜನ ಸನ್ಯಾಸಿಗಳು ಇದರ ಒಂದು ಸಿದ್ಧಿಯನ್ನು ತಗೊಂಡು ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ತಾಳೆಗರಿ ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ. ಆ ಒಂದು ಗ್ರಂಥವನ್ನು ವಿಮರ್ಶೆ ಮಾಡಿ ಅದರಲ್ಲಿ ಈ ರತಿಪ್ರಿಯ ಯಕ್ಷಿಣಿಯ ಒಂದು ಭಸ್ಮವನ್ನು ತಯಾರು ಮಾಡಿ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಕ್ಲಿಯರ್ ಮಾಡುವಂತಹ, ಎಲ್ಲವನ್ನು ವಶೀಕರಣ ಮಾಡಿಕೊಳ್ಳುವಂತಹ, ಆಕರ್ಷಣೆ ಮಾಡುವಂತಹ ಒಂದು ವಿಶೇಷ ಶಕ್ತಿ ಆ ರತಿಪ್ರಿಯ ಯಕ್ಷಿಣಿಗಿದೆ. ಎಷ್ಟೋ ಜನಕ್ಕೆ ಇವತ್ತು ವಿದ್ಯಾಭಂಗ ಯೋಗ ಇರುತ್ತೆ, ಎಷ್ಟೇ ಕಷ್ಟಪಟ್ಟರೂ ವಿದ್ಯೆ ತಲೆಗೆ ಹತ್ತಾ ಇರಲ್ಲ. ಅಂಥವರಿಗೆ ಈ ಒಂದು ಭಸ್ಮ ಇದೆಯಲ್ಲ, ಅದನ್ನು ತುಪ್ಪದಲ್ಲಿ ಕಲಸಿ ಹಣೆಗೆ ಹಚ್ಕೊಂಡ್ರೆ ಅವರು ನೀವು ಬೇಡ ಅಂದ್ರೂ ಆ ಒಂದು ವಿದ್ಯೆ ಅಂತಕ್ಕಂಥದ್ದನ್ನು ತುಂಬ ಚೆನ್ನಾಗಿ ತಲೆಗೆ ಹೋಗಿ ಒಳ್ಳೆಯ ಒಂದು ಅನುಕೂಲ ಆಗಿಬಿಡುತ್ತೆ. ಇದೊಂದು ವಿಚಾರ. ಇನ್ನು ವ್ಯಾಪಾರದಲ್ಲಿ ಬಹಳ ತೊಂದರೆ ಆಗ್ತಾಯಿದೆ, ಜನಗಳ ಹತ್ರ ನಮ್ಮ ಹತ್ರ ಕಮ್ಯುನಿಕೇಟೇ ಚೆನ್ನಾಗಿ ಆಗ್ತಾಯಿಲ್ಲ. ಎಷ್ಟೋ ಜನ ಹೇಳ್ತಾರೆ, ಗುರುಗಳೇ ನಾವು ಚೆನ್ನಾಗೇ ಮಾತಾಡ್ತಾ ಇರ್ತೀವಿ, ಆದರೆ ಅವರೇ ನಮ್ಮ ಹತ್ರ ಗಲಾಟೆ ಮಾಡ್ಕೊಂಡ್ಬಿಡ್ತಾರೆ ಅಂತ. ಅಂತಹ ಒಂದು ಸಂದರ್ಭದಲ್ಲಿ ಈ ರತಿಪ್ರಿಯ ಯಕ್ಷಿಣಿಯ ಭಸ್ಮ ಇದೆಯಲ್ಲ, ಅದನ್ನು ರಕ್ತ ಚಂದನದ ಪೇಸ್ಟ್ ಮಾಡಿ ಆ ಪೇಸ್ಟಲ್ಲಿ ಕಲಿಸ್ಬಿಟ್ಟು ಹಚ್ಕೋಬೇಕು. ಇನ್ನು ಗಂಡ ಹೆಂಡತಿ ಸಮಸ್ಯೆ, ಏನೋ ಒಂದು ಕ್ಲ್ಯಾಶಸ್ ಆಗ್ತಾ ಇರುತ್ತೆ ಮನೆಯಲ್ಲಿ ಯಾವುದೋ ವಿಚಾರಕ್ಕೆ. ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ, ಆದರೆ ಕ್ಲಾಶಸ್ ಜಾಸ್ತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ರತಿಪ್ರಿಯ ಯಕ್ಷಿಣಿಯ ಭಸ್ಮವನ್ನು ಹಸಿ ಹಾಲು, ಪ್ಯಾಕೆಟ್ ಹಾಲಾಗಲ್ಲ, ಕರೆದಿರ್ತಕ್ಕಂಥ ಹಾಲಲ್ಲಿ, ಅದು ಕಪ್ಪು ಹಸು ಆಗಿದ್ರೆ ತುಂಬ ಒಳ್ಳೆಯದು. ಅಂತಹ ಒಂದು ಹಾಲಲ್ಲಿ ಈ ರತಿಪ್ರಿಯ ಯಕ್ಷಿಣಿಯ ಭಸ್ಮವನ್ನು ಒಂದು ಕಲಸಿ ಇಟ್ಕೊಳ್ಳೋವಂಥದ್ದು. ಆದರೆ ಇಟ್ಕೊಳ್ಳೋ ಕ್ರಮ ಇದೆ, ಮತ್ತು ಅದನ್ನು ಯಾವ ರೀತಿಯಲ್ಲಿ ತಯಾರು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರನೂ ಇದೆ. ಅದನ್ನೆಲ್ಲ ನೀವು ತಿಳ್ಕೋಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿದಾಗ ಸಂಪೂರ್ಣ ವಿವರಣೆ ಕೊಡ್ತೀವಿ. ಅದೆಲ್ಲವೂ ಕೂಡ ಬಹಳ ಗುಪ್ತವಾಗಿರ್ತಕ್ಕಂಥ ಅನುಕೂಲ ಕೊಡುವಂಥ ವಿಚಾರ. ಈಗ ನಾವು ವಿಡಿಯೋದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳ್ಬಿಟ್ರೆ, ನೀವು ಅದನ್ನು ಮಾಡಬೇಕಾದ್ರೆ ಏನಾದರೂ ಒಂದು ಮಿಸ್ಟೇಕ್ಸ್ ಆಗಿಬಿಟ್ರೆ ಆವಾಗ ನಮಗೂ ಬೇಜಾರಾಗುತ್ತೆ, ನೀವು ಮಾಡಿ ಮಾಡ್ಕೊಂಡವ್ರಿಗೂ ಬೇಜಾರಾಗುತ್ತೆ. ಹಾಗಾಗಿ ಇದರ ಒಂದು ಯಾವುದೇ ಥರದ ತೊಂದರೆಗಳಾಗ್ದೇ ಕ್ಲೀನಾಗಿ ನೀಟಾಗಿ ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ನಾವು ನಿಮಗೆ ಹೇಳ್ಕೊಡ್ತೀವಿ. ಸೊ ಈ ರತಿಪ್ರಿಯ ಯಕ್ಷಿಣಿ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿ ಶಿವನ ಅನುಗ್ರಹದಿಂದ ಈ ಒಂದು ಯಕ್ಷಿಣಿಯ ವಿಚಾರ ಈ ಒಂದು ಇಡೀ ಭೂಮಿಗೆ, ಪ್ರಪಂಚಕ್ಕೆ ಗೊತ್ತಾಯಿತು. ಹಾಗಾಗಿ ಎಷ್ಟೋ ಸಮಸ್ಯೆಗಳಿಗೆ ನಾವು ರತಿಪ್ರಿಯ ಯಕ್ಷಿಣಿಯನ್ನು ಕರೆಸ್ತೀವಿ. ಕರೆಸಿ ಆ ಯಕ್ಷಿಣಿಯಿಂದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚನೆ ಮಾಡ್ತಾ ಹೋಗ್ತೀವಿ. ಹೀಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯಾಗಿರ್ತಾಳೆ. ನಿಮಗೆ ಏನಾದರೂ ಈ ಥರದ ಸಮಸ್ಯೆಗಳಿದ್ದರೆ ಇದನ್ನು ಕಲ್ತ್ಕೊಂಡು ನಾವು ಮಾಡಬೇಕು ಗುರುಗಳೇ ಅಂದರೆ ಖಂಡಿತವಾಗ್ಲೂ ಬರ್ಬೋದು. ನಾವು ನಿಮಗೆ ಇದರ ಸಂಪೂರ್ಣ ವಿವರ, ಸಿದ್ಧಿ ಮತ್ತು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ದಿನ ಮಾಡಬೇಕು ಎಲ್ಲವನ್ನೂ ಕೊಡ್ತೀವಿ. ಎಲ್ಲದಕ್ಕೂ ಕಲ್ತ್ಕೊಂಡಿರಿ, ಯಾವುದಾದ್ರು ಒಂದು ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಸೊ ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಈ ಒಂದು ಯಕ್ಷಿಣಿಯ ಒಂದು ವಿಚಾರ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ದೀಪ ಯಕ್ಷಿಣಿ ಇರ್ಬೋದು, ತಾಂತ್ರಿಕ ಯಕ್ಷಿಣಿ ಇರ್ಬೋದು, ಮಹಾ ಯಕ್ಷಣಿ ಇರ್ಬೋದು, ಪ್ರಮೋದಿನಿ ಯಕ್ಷಿಣಿ ಇರ್ಬೋದು, ವಟವೃಕ್ಷ ಯಕ್ಷಿಣಿ ಇರ್ಬೋದು, ರತಿಪ್ರಿಯಾ ಯಕ್ಷಿಣಿ ಇರ್ಬೋದು, ಕುಮುದ ಯಕ್ಷಿಣಿ ಇರ್ಬೋದು, ಮಹಾಲಕ್ಷ್ಮಿ ಯಕ್ಷಿಣಿ ಇರ್ಬೋದು, ಪದ್ಮಪ್ರಿಯಾ ಯಕ್ಷಿಣಿ ಇರ್ಬೋದು. ಒಂದು ಯಕ್ಷಿಣಿಗಿಂತ ಒಂದು ಯಕ್ಷಿಣಿ, ಒಂದು ಯಕ್ಷಿಣಿಗಿಂತ ಒಂದು ಯಕ್ಷಿಣಿ ಬಹಳ ಒಂದು ಅನುಕೂಲವನ್ನು ಮಾಡಿಕೊಟ್ಟು ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಂಡಂಥ ಮಹಾದೇವಿಯರು. ಹಾಗಾಗಿ ಯಕ್ಷಿಣಿಯರ ಆರಾಧನೆಯನ್ನು ಎಲ್ಲರೂ ಕೂಡ ಮಾಡ್ಕೋಬೋದು. ಎಷ್ಟೋ ಜನ ಏನು ಮಾಡ್ತಾರೆ ವಿಡಿಯೋಗಳಲ್ಲಿ, ಆ ಯಕ್ಷಿಣಿಯರನ್ನ ಆರಾಧನೆ ಮಾಡಬೇಡಿ, ಅದು ಭೂತ ಪ್ರೇತ ಪಿಶಾಚಿ ಅಂತ ಹೇಳಿ ಏನೇನೋ ಹೇಳಿ ಎದುರಿಸ್ತಾರೆ. ಆದರೆ ನೀವು ಅದು ಅವ್ರು ಹೇಳಿರೋದು ನಿಜನೇ. ಯಾಕಂದರೆ ಯಕ್ಷಿಣಿಯರಲ್ಲಿ ಎ ಬಿ ಸಿ ಅಂತಿದೆ. ಆ ಕೆಲವು ಯಕ್ಷಿಣಿಯರು ಏನು ಮಾಡ್ತಾರೆ ಅಂದರೆ ತೊಂದರೆಯನ್ನು ಕೊಡುವಂಥ ಯಕ್ಷಿಣಿಯರು ಇರ್ತಾರೆ. ಹಾಗಾಗಿ ನೀವು ಅದನ್ನು ನೋಡಿಕೊಂಡು ನಿಮ್ಗೆ ಯಾವುದು ಅನುಕೂಲ ಮಾಡಿಕೊಡ್ತಾರೆ ಅದನ್ನು ನೋಡ್ಕೊಂಡು ನೀವು ಆರಾಧನೆ ಮಾಡಿದ್ರೆ ಅತಿ ಶೀಘ್ರ ಫಲ, ಬೇಗ ನಿಮಗೆ ಫಲ ಸಿಕ್ಬಿಡುತ್ತೆ. ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗಲಿ ತೊಂದರೆಗಳಾಗಲಿ ಏನೂ ಇರೋದಿಲ್ಲ. ಮತ್ತು ವಿಶೇಷವಾಗಿ ಏನು ಅಂದರೆ ನಮ್ಮಂತಹ ಯಕ್ಷಿಣಿ ಆರಾಧಕರಿಂದ ನೀವು ತಗೋಬೇಕು. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಅದನ್ನು ಅನುಕೂಲ ಮಾಡ್ಕೊಳ್ಳುವಂಥದ್ದು ಅದು ತುಂಬ ತೊಂದರೆ ಆಗುತ್ತೆ. ಸೊ ಇಷ್ಟು ವಿಚಾರ ಬಹಳ ಮುಖ್ಯವಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸಂಪರ್ಕ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.